ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಇವತ್ತು ತಿಂಡಿಗೆ ಇಡ್ಲಿಯನ್ನು ಮಾಡ್ತಾ. ಇದು ಮುಂಡ್ರಿಗಿ ತಾಲೂಕು ಸಿಂಗಟಾಲೂರು. ಇಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಪಾರ್ಕ್ನಲ್ಲೇ ಒಂದು ದೇವಸ್ಥಾನವನ್ನು ಉದ್ಭವ ಮಾಡಿದ್ದಾರೆ. ಎಲ್ಲವನ್ನು ಪ್ರತಿಯೊಂದನ್ನು ಮಣ್ಣಲ್ಲೇ ಮಾಡಿದ್ದಾರೆ. Hi, hello, welcome to my channel. Good morning. ನೋಡಿ, ನಮ್ಮ ಅಂಟಿ ಊರಿಗೆ ಬಂದಿದ್ದೇವೆ. ಇದು ಅವ್ರ ಮನೆ ನೋಡಿ. ಗುಡ್ಡ ಅಂಕರು ತುಂಬ ಚೆನ್ನಾಗಿದೆ. ಇಲ್ಲಿ ಸಾಲ ಪ್ಯಾನ್ಗಳು ಕಾಣ್ತಿವೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಅದರ ಬೆಳಗ್ಗೆ ಇದರಲ್ಲಿ ವಾಕ್ ಮಾಡಿದ್ರಂಕರು ಮನಸ್ಸೆಲ್ಲ ತುಂಬ ಖುಷಿ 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 ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಇವತ್ತು ತಿಂಡಿಗೆ ಇಡ್ಲಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಇಡ್ಲಿಯನ್ನು ಮಾಡಿಟ್ಟಿದ್ದೀನಿ, ಇಲ್ಲಿ ಚಟ್ನಿ ಮಾಡಿಟ್ಟಿದ್ದೇವೆ, ಇಲ್ಲಿ ಇನ್ನೂ ಇದೇ ಮಾಡಾಕತ್ತಿದ್ದೀನಿ. ಹಾಗೆಯೇ ಇಲ್ಲಿ ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ, ಬೇಳೆ ಕೊಬ್ಬರಿ ಎಲ್ಲವನ್ನು ಮಿಕ್ಸ್ ಮಾಡಿ ಟೊಮೆಟೊ ಹಣ್ಣು ಹಾಕಿ ಸಾಂಬಾರು ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಭರತ ಇಡ್ಲಿಯನ್ನು ತಿಂತಾ ಇದ್ದಾನೆ. ಇಲ್ಲಿ ಇಡ್ಲಿ ರೆಡಿ ಮಾಡಿಟ್ಟು. ಇದು ಮುಂಡ್ರಿಗಿ ತಾಲೂಕು ಸಿಂಗಟಾಲೂರು ಅಂತ ಹೇಳಿ ಇದು ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಶ್ರೀ ವೀರಭದ್ರ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಹಲವಾರು ಇಲ್ಲಿ ಜನಗಳು ನೋಡಲಿಕ್ಕೆ ಬರ್ತಾ ಇದ್ದಾರೆ, ಪ್ರವಾಸಿ ಸ್ಥಳ ಅಂಥೇಳಿ. ಇಲ್ಲಿ ಬರ್ತಕ್ಕಂಥ ಒಂದು ಉದ್ಯಾನವನ ಕೂಡ ಇದೆ. ಅಲ್ಲಿ ಬರ್ತಕ್ಕಂಥ ಆ ಉದ್ಯಾನವನದ ಒಂದು ಚಿತ್ರೀಕರಣವನ್ನು ನಿಮಗೆ ತೋರಿಸ್ತಾ ಹೋಗುತ್ತೀನಿ ನೋಡಿ ಫ್ರೆಂಡ್ಸ್. ಶ್ರೀ ವೀರಭದ್ರ ದೇವಸ್ಥಾನವನ್ನು ನೋಡಲು ಪ್ರವಾಸಿಗರು 200ಕ್ಕೂ ಹೆಚ್ಚು ಮೆಟ್ಟಿಲಿರುವ ಈ ಮೆಟ್ಟಿಲನ್ನು ಏರ್ಕೊಂಡು ದರ್ಶನ ಪಡೀಲಿಕ್ಕೆ ಹೋಗ್ತಾರೆ. ಇಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಹಾಗೂ ಉದ್ಯಾನವನ ಕೂಡ. ಇದೇ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ನೋಡಿ, ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿದೆ. ತುಂಬ ದೊಡ್ಡದಿದೆ ದೇವಸ್ಥಾನ. ಸುತ್ತಮುತ್ತಲೂ ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದಿರಲ್ಲ ಫ್ರೆಂಡ್ಸ್, ಇದು ಬೆಳಗ್ಗೆ ಆಗಿರೋದ್ರಿಂದ ಇನ್ನೂ ಜನ ಕಡಿಮೆ ಇದೆ ನೋಡಿ. ಚಿಕ್ಕ ಮಕ್ಕಳು ಕೂಡ ಮೆಟ್ಟಿಲನ್ನು ಏರ್ಕೊಂಡು ಶ್ರೀ ವೀರಭದ್ರನ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಶ್ರೀ ವೀರಭದ್ರೇಶ್ವರ ದೇವಸ್ಥಾನವನ್ನ. ಇವಾಗ ದೇವಸ್ಥಾನದ ಪಕ್ಕದಲ್ಲಿ ವೀರಭದ್ರೇಶ್ವರ ಉದ್ಯಾನವನ ಕೂಡ ಇದೆ. ಆ ಉದ್ಯಾನವನದಲ್ಲಿ ತುಂಬಾ ಹಳ್ಳಿ ಒಂದು ವಾತಾವರಣದ ಚಿತ್ರೀಕರಣಗಳನ್ನು ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ಅಲ್ಲಿ ನೋಡ್ಕೊಂಡು ಬರೋಣ ಏನನ್ನ ಇದೆ ಅಂತ ಹೇಳಿ. ಸ್ವಾಮಿಯ ದರ್ಶನ ಪಡೆದುಕೊಂಡು ನಂತರ ಭಕ್ತರು ಕುತ್ಕೊಳ್ಳೋಕ್ಕೆ ಮೆಟ್ಟಿಲುಗಳನ್ನ ಮಾಡಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ ಹೇಳಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲೆಲ್ಲ ಭಕ್ತರು ಕೂತ್ಕೊಂಡು ತಮ್ಮ ಒಂದು ಬಿಸಿಲಿನ ತಾಪವನ್ನು ಕಡಿಮೆ ಮಾಡ್ಕೊಳ್ತಾರೆ. ಇದೇ ನೋಡಿ ಫ್ರೆಂಡ್ಸ್, ಶ್ರೀ ವೀರಭದ್ರೇಶ್ವರ ಉದ್ಯಾನವನ. ಇದು ಹೊರಗಿನ ಮೆಟ್ಟಿಲು. ನಾವು ಇದರ ಒಳಗಡೆ ಹೋಗಿ ಎಲ್ಲ ಒಂದು ಚಿತ್ರೀಕರಣವನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಅದು ನೋಡದ್ನ.
ಇದು ಬಂದ್ಬಿಟ್ಟು ಲಂಬಾಣಿಯರ ಮನೆ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತ ಹೇಳಿ. ಇಲ್ಲಿ ಲಂಬಾಣಿ ಬಾಂಡೆ ತಿಕ್ತಾ ಇದ್ದಾಳೆ. ನೋಡಿ, ಇಬ್ಬರು ಲಂಬಾಣಿಗಳು ಕುತ್ಕೊಂಡಿದ್ದಾರೆ. ಸೀನ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಬಂದರೆ ಕುಂಬಾರರ ಮನೆ ಇದೆ. ಇಲ್ಲಿ ಮಣ್ಣನ್ನ ತುಳಿತಾ ಇದ್ದಾನೆ. ಹಾಗೆ ಆ ತಾಯಿ ಮಡಿಕೆಯನ್ನ ಮಾಡ್ತಾ ಇದ್ದಾಳೆ. ನೋಡಿ ಕಾಣ್ತಿದೆ ನಿಮಗೆ, ತೋರಿಸ್ತಾ ಹೋಗ್ತೀನಿ. ಒಂದೊಂದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತಿದ್ದೀನಿ. ಇಲ್ಲಿ ಅವ್ರ ಮಗಳು ನೀರು ತರಲಿಕ್ಕೆ ಕೊಡಪಾನವನ್ನು ಹೊತ್ಕೊಂಡು ಹೊಂಟಿದ್ದಾಳೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಎರಡು ಎಮ್ಮೆಯನ್ನು ಕಟ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ಲಿಕ್ಕೆ ನೋಡಿ ಮಾಡಿದ್ದಾರೆ.
ಅವನಂತಲ್ಲೇ.
ನೋಡಿ ಫ್ರೆಂಡ್ಸ್, ಇದು ಪಿಂಜಾರ್ ಮನೆ ಅಂತೇಳಿ ಗಾರ್ಡನ್ನಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ.
ಗಾದಿ ಹೊಲಿತಾ ಇದ್ದಾರೆ.
ನೋಡಿ, ನನ್ನ ಮಗ ಭರತ್
ಗಾದಿ ಹೊಲಿಸಿದ್ದಾರೆ.
ಗಾದಿ ಹೊಲ್ದಿದ್ದಕ್ಕೆ 20 ರೂಪಾಯಿ ಕೊಡಕ್ಕೆ ಹೋಗಿಂಟಾನ. ಇಲ್ಲಿ ನೋಡಿ, ಹೆಣ್ಮಗಳು ಕುತ್ಕೊಂಡಿದ್ದಾಳೆ ಇಲ್ಲಿ.
ಗಾದಿ ಹೊಲ್ಯಾಕತ್ತಾಳ ಆಕಿ, ನಟ್ ಹೊಲ್ಯಾವಲ್ಲ.
ನೋಡಿ, ಪ್ಲೇಸ್ ತುಂಬ ಚೆನ್ನಾಗಿದೆ.
ಇದು ಶೆಟ್ಟರ ಅಂಗಡಿ.
1 ಕೆಜಿ ಕಲ್ಲು ಕೊಡಕತ್ತೇವ ಮಾರ ನೀನು.
ಇದು ಶೆಟ್ರ ಅಂಗಡಿ.
ಸರಿ ಇದ್ರೆ.
ಕಲ್ಲು ಕೊಡಕತ್ತಾನ.
ಇಲ್ಲಿ ಅಂಗಡಿ ಮಾಲೀಕರು ಕಿರಾಣಿಯನ್ನು ತೂಗ್ತಾ ಇದ್ದಾರೆ. ಇಲ್ಲಿ ಒಬ್ಬ ತಾಯಿ ಕಿರಾಣಿಯನ್ನು ತಗೊಳಕ್ಕೆ ಬಂದಿದ್ದಾಳೆ.
ಕುರುಬರ ಮನೆ.
ಇದು ಕುರುಬರ ಮನೆ. ಇಲ್ಲಿ ಅಜ್ಜ ಕಂಬಳಿ ಹಾಕೊಂಡು ಕುತ್ಕೊಂಡಿದ್ದಾನೆ. ಇಲ್ಲಿ ಮನೆ ಯಜಮಾನಿ ಏನೋ ಹಸನ ಮಾಡಾಕತ್ತಿದ್ದಾಳೆ.
ಮನೆ ಯಜಮಾನ.
ಇಲ್ಲಿ ನೋಡಿ ಮನೆ ಹಿರಿಯರು ಕುತ್ಕೊಂಡಿದ್ದಾರೆ. ಇಲ್ಲಿ ಇಬ್ಬರು ತಾಯಂದ್ರು ಏನೋ ಕುಟ್ತಾ ಇದ್ದಾರೆ ಒಣಕಿ ತಗೊಂಡು.
ಕುಟ್ಟುವುದು. ಕುಟ್ಟುವ ದೃಶ್ಯ.
ಬನ್ನಿ, ಇವತ್ತಿನ ಈ ಸಿಂಗಟಾಲೂರಿನ ವೀರಭದ್ರೇಶ್ವರ ದೇವಸ್ಥಾನದ ಪಾರ್ಕ್ನಲ್ಲಿ ಏನೇನಿದೆ ಅಂತ ಹೇಳಿ ನಿಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ.
ಯಾಕೆ?
ನೋಡಿ, ಇಲ್ಲಿ
ಸಾವಿಗೆ ಬಸಕತ್ತ.
ಶಾವಿಗೆ ಮಾಡುವ ದೃಶ್ಯ ಇದು. ನೋಡಿ, ಹೆಣ್ಮಕ್ಳು ಶಾವಿಗೆ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಎಲ್ಲರೂ ಕುತ್ಕೊಂಡು
ಹಳೆ ಕಾಲ. ಹಳೆ ಕಾಲದಲ್ಲಿ ಯಜಮಾನರು ಗಿಡದ ನೆರಳಿಗೆ ಕುತ್ಕೊಂಡು ಮಾಡುವಂತ, ಮಾತನಾಡುವಂತ ಮತ್ತೆ ಆಡುವಂತ ದೃಶ್ಯ. ಹುಲಿ ಮನೆ.
ನೋಡ್ರಿ, ಮನೆ ಯಜಮಾನ್ರೆಲ್ಲ ಗಿಡದ ನೆಳಗೆ ಯಾವ ಥರ ಕುತ್ಕೊಂಡಿದ್ದಾರೆ. ಇದನ್ನ ನೋಡಲಿಕ್ಕೆ ಕಣ್ಣುಗಳೇ ಸಾಲದು, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಎಲ್ಲ ದೃಶ್ಯವನ್ನು. ಇದನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಇದು ಮಲೆನಾಡಿನ ಮನೆ. ಅಂದರೆ ಮಲೆನಾಡು ಸೈಡ್ ಯಾವ ರೀತಿ ಕಟ್ಟಿರ್ತಾರಲ್ಲ
ಹಂಚಿನ ಮನೆ.
ಹಂಚಿನ ಮನೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ.
ಅದು ಬರುವಾಗ.
ಇಲ್ಲಿ ನೋಡಿ, ಇದು ರೈತರ ಮನೆ. ಅಲ್ಲಿ ಪಕ್ಕದಲ್ಲಿ ಮತ್ತೆ ಬಳೆಗಾರ ಮನೆ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಒಂದೊಂದನೇ ಒಂದೊಂದನೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನಿವತ್ತು ಈ ಎಲ್ಲ ದೃಶ್ಯವನ್ನು ನೋಡಲಿಕ್ಕೆ ನಾನು, ನನ್ನ ಮಗ ಭರತ್, ನಮ್ಮ ಯಜಮಾನ್ರು ಕೂಡ ಈ ಪಾರ್ಕಿಗೆ ಬಂದಿದ್ದೇವೆ. ಇದು ಮುಂಡ್ರಿಗಿ ತಾಲೂಕು ಸಿಂಗಟಾಲೂರು ವೀರಭದ್ರೇಶ್ವರ ಪಾರ್ಕ್. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿಲ್ಲಿ ಏನೇನಿದೆ ಪಾರ್ಕಲ್ಲಿ ಅನ್ನೋದನ್ನು ಎಲ್ಲವೂ ತೋರಿಸ್ತಾ ಇದ್ದೀನಿ. ಆಕಳು ತನ್ನ ಕರುವಿಗೆ ಹಾಲನ್ನು ಉಣಿಸ್ತಾ ಇದೆ. ಇದು ನೋಡಿ ಯಾವ ಥರ ಸೇಮ್ ಒರಿಜಿನಲ್ಲೇ ಅನ್ಬೇಕು ಆ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ ಟೆಗರನ್ನು ಯಾವ ರೀತಿ ನಿಲ್ಲಿಸಿದ್ದಾರೆ.
ಇಲ್ಲಿ ಎತ್ತುಗಳನ್ನು ನಿಲ್ಲಿಸಿದ್ದಾರೆ. ನೋಡಿ, ಎತ್ತುಗಳನ್ನು ಯಾವ ಥರ ನಿಲ್ಲಿಸಿದ್ದಾರೆ ಅಂಥೇಳಿ. ಒಂದೊಂದು ಒಂದೊಂದು ಸ್ಥಳನೂ ಕೂಡ ತುಂಬ ಚೆನ್ನಾಗಿದೆ.
ಹಂಗಾನಿದೆ.
ಇಲ್ಲಿ ಜಾತ್ರೆಗೆ ಹೋಗಿ ಬಂದು ಒಂದು ನೆರಳಿನಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದಾರೆ. ಊಟ ಮಾಡೋರು ಊಟ ಮಾಡ್ತಿದ್ದಾರೆ. ಮಕ್ಕಳೆಲ್ಲ ನೋಡಿ ಆಟ ಆಡ್ತಿದ್ದಾರೆ. ಆ ದೃಶ್ಯವನ್ನು ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ಸಿಮೆಂಟ್ನಿಂದ ಮಾಡಿದಂತಹ ಆ ಗೊಂಬೆಗಳು ಸೇಮ್ ಒರಿಜಿನಲ್ಲೇ ಅನ್ಬೇಕು, ಆ ಥರನ ಮಾಡಿದ್ದಾರೆ. ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳಿ ತುಂಬ ಚೆನ್ನಾಗಿದೆ. ನಮ್ಮ ಹಳ್ಳಿ ಸೈಡಿನ ವಾತಾವರಣ ಯಾವ ರೀತಿ ಅನ್ನೋದನ್ನು ಈ ಉದ್ಯಾನದಲ್ಲಿ ಪೂರ್ತಿಯಾಗಿ ತೋರಿಸಿದ್ದಾರೆ. ಇದು ಅವಾಗ ನೋಡ್ತಿರ್ತಕ್ಕಂಥ ಗರ್ದಿ ಗಮ್ಮತ್ತಿನ ಆಟ. ನೋಡಿ, ಇದನ್ನು ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಪ್ರೇಕ್ಷಕರು ಎಷ್ಟೊಂದು ಜನ ಬಂದಿದ್ದಾರೆ ನೋಡ್ಲಿಕ್ಕೆ ಅಂತ ಹೇಳಿ. ಗರ್ದಿ ಗಮ್ಮತ್ತಿನ ಆಟ.
ನೋಡ.
ಇದು ಅಗಸರ ಮನೆ. ಇಲ್ಲಿ ನೋಡಿ ಬಟ್ಟೆ ಒಗಿತಾ ಇದ್ದಾರೆ.
ಇದು ಹಗ್ಗ ಮಾಡುವ ಮಷಿನ್.
ಇಲ್ಲಿ ಹಗ್ಗವನ್ನು ತಯಾರು ಮಾಡ್ತಾ ಇದ್ದಾರೆ ಯಜಮಾನ ಯಜಮಾನ್ತಿ. ನೋಡ್ರಿ ಎಂತ ಚೆನ್ನಾಗಿರೋ ಸೀನ್ಸನ್ನು ಮಾಡಿದ್ದಾರೆ. ಇದು ಪಾಠಶಾಲೆ. ಶಿಕ್ಷಕರು ಪಾಠವನ್ನು ಹೇಳ್ತಾ ಇದ್ದಾರೆ, ಮಕ್ಕಳು ಕಲಿತಾ ಇದ್ದಾರೆ. ನೋಡಿ, ಇವೆಲ್ಲವನ್ನು ಗೊಂಬೆ ರೀತಿ ಮಾಡಿ ಎಂತ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ವಾದ್ಯ ಮೇಳಗಳ ಚಿತ್ರೀಕರಣವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ ಕೆಲವು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನೋಡಿ ಯಾವ ಥರ ಮಾಡಿದ್ದಾರೆ, ಒಂದೊಂದು ಸೀನ್ಸು ಕೂಡ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ ಇಲ್ಲಿ ಮಗುನ ತನ್ನ ಹೆಗಲ ಮೇಲೆ ಕುತ್ಕೊಂಡು ತೋರಿಸ್ತಾ ಇದ್ದಾನೆ. ಇಲ್ಲಿ ಕೆಲವು ಜನ ನೋಡ್ತಾ ಇದ್ದಾರೆ ಮದುವೆಗೆ ಬಂದವರು. ನೋಡು, ಪ್ರತಿಯೊಂದು ದೇವಸ್ಥಾನ ಪಾರ್ಕ್ನಲ್ಲೇ ಒಂದು ದೇವಸ್ಥಾನವನ್ನು ಉದ್ಭವ ಮಾಡಿದ್ದಾರೆ. ಎಲ್ಲವನ್ನು ಪ್ರತಿಯೊಂದನ್ನು ಮಣ್ಣಲ್ಲೇ ಮಾಡಿದ್ದಾರೆ. ಇಲ್ಲಿ ನೋಡಿ ನಂದಿ ಮತ್ತು ಪಾರ್ವತಿ ಶಿವನ ಜೊತೆ ಸಂಭಾಷಣೆ ನಡೀತಾ ಇದೆ. ಇಲ್ಲಿ ಶಿವ ಪಾರ್ವತಿಯರ ಜೊತೆ ನಂದಿ ಮತ್ತು ಪಾರ್ವತಿ ಶಿವನ ಜೊತೆ ಸಂಭಾಷಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಶಿವ ಪಾರ್ವತಿಯ ಒಂದು ಕಲ್ಯಾಣ ನಡೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ.
ಶಿವಪಾರ್ವತಿಯರ ಕಲ್ಯಾಣ ನಡೀತಾ ಇದೆ. ಪ್ರತಿಯೊಂದು ಸೀನ್ಸ್ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳಿ. ಇಲ್ಲಿ ಯೋಗ ಮಾಡೋದನ್ನು ತೋರಿಸಿದ್ದಾರೆ. ಇಲ್ಲಿ ಋಷಿಮುನಿಗಳು ಜಪವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಪ್ರತಿಯೊಂದು ದೃಶ್ಯವನ್ನು ಯೋಗ ಮಾಡೋದು, ಋಷಿಮುನಿಗಳು ತಪಸ್ಸಿಗೆ ಕುಂತಿದ್ದಾರೆ. ಋಷಿಮುನಿಗಳು, ಗುರು ಮತ್ತು ಶಿಷ್ಯಂದರ ಒಂದು ಭಾವಚಿತ್ರ. ಹಾಗೆ ನೋಡಿ ಇಲ್ಲಿ ಇದು ಒಂಥರ ಗವಿ ಟೈಪ್ ಇದೆ. ಇಲ್ಲಿ ನೋಡಿ ಯೋಗವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸೀನ್ಸ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಹಾಗೆ ಒಂದೊಂದನ್ನೇ ತೋರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ನಾವು ಬೆಳಗ್ಗೆ ಎದ್ದುಗುಟ್ಲೆ ಮಾಡ್ತೇವಲ್ಲ, ಅದೇ ರೀತಿ ಇಲ್ಲಿ ಚಿತ್ರದ ಜೊತೆ ಮಾಡಿ ತೋರಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಋಷಿಮುನಿಗಳು ನೋಡಿ.
ಮಾಡ್ಬಾರ್ದು.
ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ಇಬ್ಬಿಬ್ರು ಅಷ್ಟೇ ಜಾಗ ಇರೋದು, ತುಂಬಾ ಜನ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಒಬ್ರು ಈ ತರ ಎದುರಿಗೆ ಬಂದ್ರೆ ಒಬ್ರು ಈ ತರ ಎದುರಿಗೆ ಹೋಗ್ಬೇಕು. ಅಷ್ಟು ಜಾಗ ಮಾತ್ರ ಸೀಮಿತವಾಗಿದೆ. ಸೇಮ್ ಗವಿ ಇರುತ್ತಲ್ಲ, ಅದೇ ತರ ಗವಿಯೊಳಗೆ ಈ ಎಲ್ಲ ಚಿತ್ರೀಕರಣವನ್ನ ಮಾಡಿದ್ದಾರೆ. ನೋಡಿ ಇಲ್ಲಿ ಪ್ರೇಕ್ಷಕರು ನೋಡ್ಕೊಂಡು ಬರ್ತಾ ಇದ್ದಾರೆ. ಒಬ್ರು ಬಂದಾಗ ಒಬ್ರು ಒಳಗೆ ಹೋಗ್ಬೇಕು, ಅದೇ ತರ ಮಾಡಿದ್ದಾರೆ.
ಅಷ್ಟು ಸುತ್ತುವರೆದ್ರಾಗ ಸಾಕಾಗೋಯ್ತು.
ಇನ್ನು ಒಳಗಡೆ ತುಂಬಾ ಇದೆ, ಆದ್ರೆ ನಾವು ಇಲ್ಲಿಗೆ ನಿಂತ್ಕೊಂಡು ಇಷ್ಟನ್ನೇ ನೋಡಿ ಹೊರಗಡೆ ಮತ್ತೆ ಬಂದಿದ್ದೇವೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ನೋಡಿ ಯಾವ ಥರ ಇದೆ ಅಂತ ಹೇಳಿ. ಇಲ್ಲಿ ನಮ್ಮ ಭರತ್ ಹೋಗ್ತಾ ಇದ್ದಾನೆ ನೋಡಿ. ಇಲ್ಲಿ ನೋಡಿ ಯಾವ ಥರ ನಾವು ಬೆಳಗ್ಗೆ ಮಾಡ್ತಿದ್ದೇವಲ್ಲ ಎಕ್ಸಸೈಸು, ಅದೇ ರೀತಿಯಾಗಿ ಎಲ್ಲವನ್ನು ಪ್ರತಿಯೊಂದು ಒಂದೊಂದು ಮನುಷ್ಯರ ಥರ ಚಿತ್ರೀಕರಣವನ್ನು ಮಾಡಿದ್ದಾರೆ.
ಭಾರಿ ಅದ್ಭುತ ಮಾಡ್ಯಾರ ಬಿಡು ಇಲ್ಲಿ. ಅದ್ರಾಗ ಸಾಲಾಗಿ ಹೋಗ್ಬೇಕು ಹಂಗೆ ಮಾಡ್ಯಾರ.
ನೋಡಿ ಇಲ್ಲಿ ಗವಿ ಥರ ಇದೆ.
ಏನೈತಿ ಒಳಗೆ ಇದ್ರೊಳಗೆ?
ಹೀಗೆ ಒಳಗೆ ಹೋಗ್ತಾ ಹೋಗ್ತಾ ತುಂಬ ದೊಡ್ಡದಿದೆ ಇದು. ನಾವು ಸ್ವಲ್ಪನ ಮಾತ್ರ ನಾವು ನೋಡಿಕೊಂಡು ಬಂದಿದ್ದೇವೆ.
ಇದು ಫುಲ್ ಗವಿ. ಭಾರಿ ಸೀನ್ಸ್ ಭಾರಿ ಮಾಡಿದಾರ ಬಿಡ ಇಲ್ಲಿ ನೋಡಾಕ.
ನೋಡಿ ಫ್ರೆಂಡ್ಸ್, ನಾವು ನಾಗರ ಪಂಚಮಿಯಲ್ಲಿ ಹಾಲು ಎರಿತೇವಲ್ಲ, ಅದೇ ಥರ ಇಲ್ಲಿ ಕೂಡ ಈ ಸೀನ್ಸನ್ನು ಮಾಡಿದ್ದಾರೆ. ಸೇಮ್ ಹಳ್ಳಿಯಲ್ಲಿ ಯಾವ ಥರ ಇರುತ್ತಲ್ಲ ಅದೇ ಥರನಾಗಿ ಇಲ್ಲಿ ಚಿತ್ರೀಕರಣವನ್ನು ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಸಾಕಷ್ಟು ಹೆಣ್ಮಕ್ಳು ಕೂಡಿ ನಾಗಪ್ಪಗೆ ಹಾಲು ಎರಿತಿದ್ದಾರೆ.
ಇಲ್ಲಿ ವೀರಭದ್ರ ಸ್ವಾಮಿಯ ಒಂದು ಸ್ಥಾಪನೆ ಆಗಿರೋದನ್ನ ತೋರಿಸಿದ್ದಾರೆ, ಯಾವ ರೀತಿ ಸ್ಥಾಪನೆ ಆಗಿದೆ ಅಂತ ಹೇಳಿ ಇಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಇಲ್ಲಿ ಮಹಿಳೆಯರು, ಪುರುಷರು ಮತ್ತು ದಂಪತಿಗಳು ಕೂಡ ಇಲ್ಲಿ ಕೆಲಸವನ್ನ ಮಾಡೋದನ್ನ ಒಂದು ಚಿತ್ರೀಕರಣವನ್ನ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ ಇಲ್ಲಿ ಫ್ರೆಂಡ್ಸ್. ಇಲ್ಲಿ ಗೋಮಾತೆ ಹುತ್ತದ ಮೇಲೆ ಹಾಲನ್ನ ಎರಿತಾ ಇದ್ದಾಳೆ. ಕೇಳಿದ್ರಲ್ಲ, ಇದನ್ನು ಹಿಂದಿನ ಕತೆ ಒಂದಿದೆ. ನಾಗಪ್ಪನಿಗೆ ತಾನೇ ಸ್ವತಃ ಹಾಲೆರೆದನ್ನ ಇಲ್ಲಿ ಕೂಡ ಚಿತ್ರೀಕರಣ ಮಾಡಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ವೀರಭದ್ರೇಶ್ವರ ಉದ್ಯಾನವನ ಹೇಗಿದೆ ಅಂತ ಹೇಳಿ. ದಯವಿಟ್ಟು ನಾನು ತೋರಿಸಿದಂಥ ಈ ಎಲ್ಲ ಚಿತ್ರೀಕರಣದ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಒಳ್ಳೆ ಒಳ್ಳೆಯ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ದಯವಿಟ್ಟು ನನಗೆ ಪ್ರೋತ್ಸಾಹವನ್ನು ಕೊಡ್ರಿ. ತುಂಬ ಧನ್ಯವಾದಗಳು. ನಿಮ್ಮ ಒಂದು ವೇಳೆ ಸಮಯವನ್ನು ನನ್ನ ವಿಡಿಯೋ ನೋಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ನಿಮಗೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಮುಗಿಸ್ತೇನೆ.